ಹಾಯ್, ನಮಸ್ತೆ ಫ್ರೆಂಡ್ಸ್. ಪ್ರಶಾಂತ ನಿರಾಶ್ರಿತರ ಆಶ್ರಮದಿಂದ ನಾನು ಮಲ್ಲೇಶ್ವರಿ. ಫ್ರೆಂಡ್ಸ್, ಈಗಾಗಲೇ ನಾವು ಹಿಂದೆ ವಿಡಿಯೋನ ಹಾಕಿದ್ವಿ, ವಿಕಲಚೇತನರಿಗೆ ಇಪ್ಪತ್ತೈದು ವೀಲ್ ಚೇರ್ಗಳನ್ನ ಉಚಿತವಾಗಿ ಕೊಡ್ತಾ ಇದ್ದೇವೆ ಅಂತ. ಈಗಾಗಲೇ ಎಲ್ಲರೂ ನೋಡಿದೀರಾ ಅನ್ಸುತ್ತೆ. ಆ ಇಪ್ಪತ್ತೈದು ಜನದಲ್ಲಿ ಒಬ್ರು ಬಂದಿದ್ದಾರೆ, ಅವಶ್ಯಕತೆ ಇದೆ ಅವರಿಗೆ, ಬಂದಿದ್ದಾರೆ ಚಿತ್ರದುರ್ಗದಿಂದ. ಫ್ರೆಂಡ್ಸ್, ಅವರನ್ನ ಮಾತಾಡೆ.
ಮೇಡಮ್ ನಮಸ್ತೆ. ಮ್ಯಾಮ್ ನಮಸ್ತೆ.
ನಿಮ್ಮ ಹೆಸರೇನು, ಎಲ್ಲಿಂದ ಬಂದಿ?
ಮ್ಯಾಮ್ ನನ್ನ ಹೆಸರು ತಿಪ್ಪಮ್ಮ ಅಂತ ಹೇಳಿ, ಆ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಮಲಸಮುದ್ರ ಗ್ರಾಮದಿಂದ ಬಂದಿದ್ದೀನಿ ಮ್ಯಾಮ್.
ಓಹೋ.
ನಾನು ನಿಮ್ಮ ಪ್ರಶಾಂತ ಚಾರಿಟಬಲ್ ಟ್ರಸ್ಟ್ ನಿರಾಶ್ರಿತರ ಆಶ್ರಮ ಅಂತ ಹೇಳಿ ಯೂಟ್ಯೂಬ್ ಅಲ್ಲಿ ನಿಮ್ದು ಒಂದು ಇದನ್ನ ಕಾನ್ಸೆಪ್ಟ್ ಅನ್ನ ನಾನು ನೋಡಿದೆ. ಅದ್ರಲ್ಲಿ ನಮ್ಗೆ ಫ್ರೀ ವೀಲ್ ಚೇರ್ ಅನ್ನ ಕೊಡ್ತಾರೆ ಅಂತ ಗಮನಿಸ್ದೆ.
ವೀಲ್ ಚೇರ್ ಅನ್ನ.
ಹಾಗಾಗಿ ನಾನು ನಿಮ್ಮ ದೂರವಾಣಿ ಸಂಖ್ಯೆ ತಗೊಂಡು ನಾನು ಕಾಂಟ್ಯಾಕ್ಟ್ ಮಾಡಿ ನಮಗೂ ಸಿಗ್ಬೋದು ಅಂತ ಕೇಳಿದಾಗ, ಆಯ್ತು ನೀವು ಬಂದು ಒಂದ್ಸತಿ ನಮ್ಮ ಚಾರಿಟಬಲ್ ಅನ್ನ ನೀವು ಭೇಟಿ ಮಾಡಿ ನೋಡೋಣ, ಉಳಿದ್ರೆ ಅಂದ್ರೆ ಆ, ಇದ್ರೆ ಕೊಡ್ತೀವಿ ನಿಮ್ಗೂನು, ಅಂದ್ರೆ ಇಪ್ಪತ್ತೈದು ಮುಗಿಯೋವರ್ಗುನು ನಿಮ್ಗೂ ಅವಕಾಶ ಇದೆ ಅಂದಾಗ ನಾನು ನಿಮ್ಮನ್ನ ಕೇಳ್ಕೊಂಡು ಬಂದೆ ಮ್ಯಾಮ್. ಹಾಗಾಗಿ ನನ್ನ ಅತ್ತೆ ಈಗ ಮೂರು ವರ್ಷ ಮ್ಯಾಮ್ ಬಿದ್ದು ಸೊಂಟ ಕಳ್ಕೊಂಡು ಅವ್ರಿಗೆ ಸ್ನಾನ ಮಾಡೋದಕ್ಕೂ ವಾಶ್ರೂಮ್ಗೆ ಹೋಗೋದಕ್ಕೂ ಅವ್ರಿಗೆ ತುಂಬಾ ಕಷ್ಟ ಆಗ್ತಿದೆ ಮ್ಯಾಮ್. ಅವ್ರು
ಮತ್ತೆ ಯಾವ ತರ ಇಷ್ಟು ದಿವಸ ಕರ್ಕೊಂಡು ಹೋಗ್ತಾ ಇದ್ರಿ ನೀವು?
ಮ್ಯಾಮ್ ಅವರು ಅವರಷ್ಟಕ್ಕೆ ಅವರೇ ದೇಯ್ಕೊಂಡು ಹೋಗ್ತಾರೆ.
ಅಯ್ಯೋ,
ಒಂದ್ ಕಾಲು ಒಂದ್ ಕಾಲು ಇಲ್ದಿದ್ರಿಂದ ಬಲಗಡೆ ಕಾಲು ಅವ್ರಿಗೆ ಇಲ್ಲ.
ಇಲ್ಲ.
ಹಾಗಾಗಿ ಕಾಲಲ್ಲೇ ದೇಯ್ಕೊಂಡು ಹೋಗಿ ವಾಶ್ರೂಮ್ಗೆ ಒಂದಕ್ಕೆ ಮತ್ತೆ ಎರಡಕ್ಕೆ ಅವ್ರದವ್ರು ಮಾಡ್ಕೋತಾರೆ ಮ್ಯಾಮ್. ಇನ್ನ ಸ್ನಾನ ಅದೆಲ್ಲ ನಾವೇ ಮಾಡಿಸ್ಬೇಕು ಅವ್ರಿಗೆ.
ಓಹೋ.
ಆ ಈಗ ಮೂರು ವರ್ಷ ಮೂರುವರೆ ವರ್ಷ ಮ್ಯಾಮ್ ಅವ್ರು ಬಿದ್ದು. ಹಾಗಾಗಿ ಎಲ್ಲೂ ನಾವು ಈ ವ್ಯವಸ್ಥೆನ ಪಡ್ಕೊಳಕ್ ಆಗಿರ್ಲಿಲ್ಲ.
ವೀಲ್ ಚೇರ್ ಇದ್ರೆ ಅವ್ರಿಗೂ ಎಲ್ಲ ರೀತಿಯಲ್ಲೂ ಅನುಕೂಲ ಆಗುತ್ತೆ ಅಂತ.
ಆ, ಆಗುತ್ತೆ. ಮತ್ತೆ ಮೇಲೆ ಕೆಳಗೆ ಹತ್ತಿಳಿಯಕ್ಕೆ ನಾವ್ ಹೊರಗಡೆ ಎಲ್ಲಾದ್ರೂ ವಾಕ್ ಆದ್ರೂ ಮಾಡ್ಸಿದ್ರೆ ಅವ್ರಿಗೊಂದ್ ಸ್ವಲ್ಪ ಸಮಾಧಾನ ಸಿಗುತ್ತೆ.
ಓ, ಇಷ್ಟು ದಿವಸ ಮೂರ್ ವರ್ಷನೂ ಒಳಗಡೆನೆ ಇದ್ರು,
ಅವ್ರು ಒಳಗಡೆನೆ ಇದ್ರು ಮ್ಯಾಮ್, ಹೊರಗಡೆ ಬಂದಿಲ್ಲ. ಅಡ್ಡ ಅಂದ್ರೆ ನಾವ್ ಫಸ್ಟ್ ಫ್ಲೋರ್ ಅಲ್ಲಿ ಇದೀವಿ, ಕೆಳಗಡೆ ಕರ್ಕೊಂಬರಕ್ಕೆ ಆಗ್ತಿರ್ಲಿಲ್ಲ.
ಆಗಲ್ಲ. ಈಗ ವೀಲ್ ಚೇರ್ ಇಂದ ಹೊರಗಡೆನೂ ಬರ್ಬಹುದು ಅವರು.
ಈಗ ಹೊರಗಡೆ ಬರ್ಬಹುದು.
ಖಂಡಿತ.
ಅವ್ರನ್ನ ವಾಕ್ ವಾಕೇಬಲ್ ಒಂದ್ ಎರಡ್ ಸತಿ ಹೊರಗಡೆ ಗಾಳಿ ವಿಹಾರ ಕರ್ಕೊಂಡೋದ್ರೆ ಅವ್ರಿಗೂ ಒಂದ್ ಸ್ವಲ್ಪ ಖುಷಿ ಆಗುತ್ತೆ.
ಹಾ.
ಹಾಗಾಗಿ ನನ್ಗೆ ಆಶ್ರಮದಿಂದ ನಮ್ಗೊಂದು ವೀಲ್ ಚೇರ್ ಸಿಗೋದು ತುಂಬಾನೇ ತುಂಬಾನೇ ಒಂದು ಸಹಾಯ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಮ್ಯಾಮ್. ಈ ವಿಡಿಯೋವನ್ನು ನೋಡ್ತಕ್ಕಂತ ನನ್ನ ಸ್ನೇಹಿತರಲ್ಲಿ ಒಂದು ಮನವಿ, ನನ್ನ ಹೃದಯಪೂರ್ವಕವಾಗಿ ನಾನು ಹೇಳ್ತಕ್ಕಂತ ಮಾತಿದು. ನೀವು ನಿಮ್ಮ ಅಕ್ಕಪಕ್ಕ, ನಿಮ್ಮ ಪರಿಸರ, ನಿಮ್ಮ ನೆರೆಹೊರೆಯಲ್ಲಿ, ನಿಮ್ಮ ಹಳ್ಳಿಯಲ್ಲಿ, ನಿಮಗೆ ಗೊತ್ತಿರ್ತಕ್ಕಂಥ ಸಂಬಂಧದಲ್ಲಿ ಯಾರೇ ಇಂಥ ನಿರಾಶ್ರಿತರ ಅಂದ್ರೆ ವಯಸ್ಸು ವಯೋವೃದ್ಧರು, ಅವರು ಗಂಡಸಾಗಿರ್ಬೋದು ಹೆಣ್ಣು ಮಕ್ಕಳಾಗಿರ್ಬೋದು, ಅವ್ರು ನಿರಾಶ್ರಿತರಾಗಿದ್ದಲ್ಲಿ ಅವ್ರನ್ನ ನೀವು ಈ ಒಂದು ಚಾರಿಟಬಲ್ ಟ್ರಸ್ಟ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಕೆಳಗಡೆ ಬರ್ತಕ್ಕಂಥ ಅವರ ನಂಬರ್ ಅನ್ನ ನೀವು ಸಂಪರ್ಕಿಸಿ ದಯವಿಟ್ಟು ಅವ್ರಿಗೊಂದು ದಾರಿಯನ್ನ ಕಲ್ಪಿಸಿಕೊಡಿ. ಅವ್ರಿಗೊಂದು ಸೇವೆಯನ್ನ ನೀವು ಸಲ್ಲಿಸಿದಂತ ಋಣ ನಿಮ್ಗೆ ತಪ್ಪುತ್ತೆ ಅಂತ ಹೇಳೋದಕ್ಕೆ ನಾನು ತುಂಬಾ ಇಷ್ಟಪಡ್ತೇನೆ. ಕೆಳಗಡೆ ಬರ್ತಕ್ಕಂಥ ನಂಬರ್ ಅಥವಾ ಚಾರಿಟಬಲ್ ಟ್ರಸ್ಟ್ಗೆ ನೀವು ಅವರನ್ನು ಭೇಟಿ ಮಾಡ್ಬೋದು. ನಾನು ಚಿತ್ರದುರ್ಗದಿಂದ ಇಲ್ಲಿಗೆ ಬಂದು ಮೇಡಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೀನಿ.
ಮೇಡಮ್ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಅವರು ಅವ್ರ ಆಶ್ರಮವನ್ನ ನನಗೆ ತೋರಿಸಿದ್ದಾರೆ. ಎರಡ್ ಮೂರ್ ಕಡೆ ಒಂದು ಆಶ್ರಮ ಇದೆ ಬೆಂಗಳೂರಲ್ಲಿ. ಎಲ್ಲಾ ಆಶ್ರಮಗಳು ಪರಿಚಯನೂ ನನ್ಗೆ ಪರಿಚಯಿಸಿದ್ರು. ಅದನ್ನ ನೋಡಿದ್ಮೇಲೆ ನಾನು ಮಾನವೀಯತೆ ದೃಷ್ಟಿಯಿಂದ ಹೇಳೋದಾದ್ರೆ, ನೀವು ನಿಮ್ಮ ಅಕ್ಕಪಕ್ಕ ಇರೋರ್ನ ನಿರಾಶ್ರಿತರನ್ನ ತಂದು ಇಲ್ಲಿ ಸೇರಿಸಿದ್ರೆ ದಯವಿಟ್ಟು ಅವ್ರಿಗೆ ಅವ್ರಿಗೊಂದು ಒಳ್ಳೆಯ ಜಾಗವನ್ನು ತೋರಿಸಿದ್ದು, ಒಂದು ಒಳ್ಳೆಯ ಗುರಿಯನ್ನು ಮುಟ್ಟಿಸಿದ, ಆ ಮುಕ್ತಿಯನ್ನು ತೋರಿಸಿದ ದಾರಿ ನಿಮ್ದಾಗಿರುತ್ತೆ, ಆ ಪುಣ್ಯ ನಿಮ್ಗೆ ಹೆಗಲೇರುತ್ತೆ ಅನ್ನೋದಕ್ಕೆ ನಾನು ನಾನ್ ನಿಮ್ಗೆ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮ್ಗೆಲ್ಲರಿಗೂ ತಿಳಿಸೋದಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ದಯವಿಟ್ಟು ನೀವು ಕರ್ಕೊಂಡ್ ಬಂದು ಇಲ್ಲಿ ಪ್ರಶಾಂತ್ ಚಾರಿಟಬಲ್ ಟ್ರಸ್ಟ್ ನಿರಾಶ್ರಿತ ಆಶ್ರಮಕ್ಕೆ ಸೇರಿಸಿ, ಅಥವಾ ಸರ್ ನಂಬರ್ ಕೆಳಗಡೆ ಬರ್ತಾ ಇರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕರೆ ಮಾಡಿ ಆ ಒಂದು ಪುಣ್ಯವನ್ನು ನೀವು ನಿಮ್ಮ ಹೆಗ್ಲೇರಿಸ್ಕೊಳ್ಳಿ ಅಂತ ಹೇಳಿ ನಾನು ಹಳ್ಳಿ ಭಾಷೆಯಲ್ಲಿ ಹೇಳೋದಾದ್ರೆ ನಿಮ್ಮೆಲ್ಲರಿಗೂ ನಾನು ಆ ದಯಾನೀಯವಾಗಿ ಕೇಳ್ಕೊತೀನಿ. ನೀವು ನಿಮಗೆ ಗೊತ್ತಿರೋರ್ನ ಕರ್ಕೊಂಬಂದು ಸೇರಿಸಿ, ನಾನ್ ನಿಮ್ ನಾನ್ ಪಟ್ಟಷ್ಟು ಆನಂದ ಸಂತೋಷ ನಿಮ್ಗೂ ಸಿಗ್ಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್
ಫ್ರೆಂಡ್ಸ್, ಕೇಳಿದ್ರಲ್ಲ ತಿಪ್ಪಮ್ಮ ಅವ್ರ ಮಾತು ತುಂಬಾ ಸಂತೋಷ ಆಯ್ತು, ನಿಮ್ಗೂ ಸಂತೋಷ ಆಗಿರ್ಬೇಕು ಅನ್ಕೊಂಡಿದ್ದೀನಿ. ಆ ಫ್ರೆಂಡ್ಸ್, ಬೆಂಗಳೂರು ಅಲ್ಲದೆ ಇನ್ನು ನಾಲ್ಕೈದು ಜಿಲ್ಲೆಗಳಲ್ಲಿ ನಮ್ಮ ಪ್ರಶಾಂತ ನಿರಾಶ್ರಿತರ ಆಶ್ರಮ ಅಲ್ಲಿ ನಾವು ಶುರು ಮಾಡ್ತಾ ಇದ್ದೀವಿ. ಈಗಾಗ್ಲೇ ಶುರು ಆಗ್ತಾ ಇದೆ. ಅದೆಲ್ಲ ಆದ್ಮೇಲೆ ನಾನು ಮುಂದಿನ ವಿಡಿಯೋದಲ್ಲಿ ಬಂದು ವಿವರವಾಗಿ ಹೇಳ್ತೀನಿ ಫ್ರೆಂಡ್ಸ್. ಮೇಡಮ್, ನೀವು ಎಲ್ಲ ಆಶ್ರಮಗಳನ್ನು ನಮ್ದು ವೀಕ್ಷಣೆ ಮಾಡಿದಿರಾ, ನಿಮಗೆ ಅದನ್ನೆಲ್ಲ ನೋಡಿ ಏನ್ ಅನ್ನಿಸ್ತು?
ಮ್ಯಾಮ್, ನಾನು ಇಲ್ಲಿಗೆ ನೇರವಾಗಿ ಬಂದು ಸಂಪರ್ಕ ಮಾಡಿದಾಗ ನನ್ಗನ್ಸಿದ್ದು, ಈ ಮನುಷ್ಯ ಅಂದ್ರೆ ಮಕ್ಳಿದ್ದು ತಂದೆ ತಾಯಿನ ಬೀದಿಗೆ ಬಿಡೋದು, ಅತ್ತೆ ಮಾವನ್ನ ಬೀದಿಗೆ ಬಿಡೋದು. ಎಷ್ಟು ಒಂದು ಹೆಣ್ಣು ಅವಳ ತಂದೆ ತಾಯಿನೂ ಕಂಡಿರ್ತಾಳೆ, ಅತ್ತೆ ಮಾವನು ಕಂಡಿರ್ತಾಳೆ. ಅಂತದ್ರಲ್ಲಿ ಎಷ್ಟ್ ಎಷ್ಟು ಮನುಷ್ಯರು ಇಷ್ಟೊಂದು ಕ್ರೂರಿನ ಈ ಸಮಾಜದಲ್ಲಿ. ನಾವು ಬೇರೆಯವರಿಗೆ ನಾವು ಹೇಳೋದು ಬಹಳ ಸುಲಭ, ಆದ್ರೆ ನಾವು ಅದನ್ನ ಅನುಭವಿಸೋದು ತುಂಬಾ ಕಷ್ಟ. ಹಾಗಾಗಿ ಎಷ್ಟೋ ಜನ ನಿರಾಶ್ರಿತರು ಅಂದ್ರೆ ತಂದೆ ತಾಯಿ ತಂದು ಬೀದಿ ಬಿಟ್ಟವ್ರನ್ನ ಈ ಒಂದು ನಿರಾಶ್ರಿತ ಆಶ್ರಮದಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೊಟ್ಟು ಮೆಡಿಸಿನ್ ಅನ್ನ ನೀಡಿ ಅವ್ರಿಗೆ ಔಪಚಾರಿಕವಾಗಿ ಅವ್ರಿಗೆ ಎಲ್ಲಾದನ್ನ ಅಂದ್ರೆ ತಂದೆ ತಾಯಿಗಿಂತ ಹೆಚ್ಚಾಗಿ ಅವರನ್ನ ಸೇವೆ ಮಾಡಿ ಅವ್ರನ್ನ ತುಂಬಾ ಚೆನ್ನಾಗಿ ಇಲ್ಲಿ ಗಮನಿಸ್ತಾ ಇರೋದನ್ನ ನೋಡಿದ್ರೆ ನನ್ಗೆ ತುಂಬಾ ಖುಷಿ ಆಗಿದೆ. ಆ ಒಂದು ಅದು ನಾನು ಈ ನಾನ್ ಕಣ್ಣಾರೆ ಕಂಡ ಸತ್ಯನ ನಾನು ತುಂಬಾ ಹೃತ್ಪೂರ್ವಕವಾದ ಧನ್ಯವಾದಗಳೊಂದಿಗೆ ನಾನು ಈ ಟ್ರಸ್ಟ್ಗೆ ಮತ್ತೆ ಪ್ರಶಾಂತ್ ಸರ್ಗೆ ಮತ್ತೆ ನಿಮಗೆ ನಾನು ತುಂಬಾ ಹೃತ್ಪೂರ್ವಕವಾದ ಧನ್ಯ ಮತ್ತೆ ಅಭಿನಂದನೆಗಳನ್ನ ತಿಳಿಸ್ ಬೇರೆಯವರು ಈ ಒಂದು ನಿರಾಶ್ರಿತರ ಆ ಆಶ್ರಮದ ಸೇವೆಯನ್ನ ಬಂದು ನೋಡಿ ವೀಕ್ಷಣೆಯನ್ನ ಮಾಡ್ಲಿ, ಅವ್ರಿಗೆ ಬೇಕಾದಂತ ಸವಲತ್ತನ್ನ ಪಡೀಲಿ, ಯಾರಾದ್ರೂ ಅವ್ರಿಗೆ ಗೊತ್ತಿರ್ತಕ್ಕಂಥವ್ರನ್ನ ಯಾರಾದ್ರೂ ಅವ್ರನ್ನ ತಂದು ಇಲ್ಲಿ ಸೇರ್ಸೋಂತ ವ್ಯವಸ್ಥೆ ಮಾಡುವಂತದ್ದಾಗ್ಲಿ. ನಾನು ತುಂಬಾ ಜನ ನಿಮ್ದು ವೀಕ್ಷಣೆಯನ್ನ ತುಂಬಾ ಟಿವಿನಲ್ಲಿ ಯೂಟ್ಯೂಬ್ ಅಲ್ಲಿ ನಾನು ನಿಮ್ದು ನೋಡಿದ್ದೀನಿ ಕಾರ್ಯಕ್ರಮ. ಹಾಗಾಗಿ ನಾ ಬೇರೆಯವ್ರಿಗೂ ಇದ್ರದ ಒಂದು ಆಧಾರ ಸಿಗ್ಲಿ ಅಂತ ಹೇಳಿ ನಾನು ಬಯಸ್ತೇನೆ. ನಾನು ಈ ಟ್ರಸ್ಟ್ಗೆ ನಾನು ಆಭಾರಿಯಾಗಿರ್ತೀನಿ. ಆ ಹಾಗೇನೆ ನಮ್ಮ ಅತ್ತೆಯವ್ರನ್ನ ನಾನು ಚೇರ್ಮನ್ ಕೂರಿಸಿ ಅವ್ರನ್ನು ನಾನು ನಿಮ್ಗೆ ಪರಿಚಯ ಮಾಡಿಸ್ತೀನಿ. ನಿಮ್ಗೆಲ್ಲರಿಗೂ ನೋಡಿದಂತ ನನ್ನ ಯೂಟ್ಯೂಬ್ ವೀಕ್ಷಕರಿಗೂ ಹಾಗೂ ಈ ಪ್ರಶಾಂತ್ ಟ್ರಸ್ಟ್ ಅವ್ರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು.